ಕೊಡಗು ಜಿಲ್ಲಾ ಪೊಲೀಸ್ ಸೋಮವಾರಪೇಟೆ ವಿಭಾಗ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆ ಗಣೇಶೋತ್ಸವ ಆಚರಣಾ ಸಮಿತಿ ಆಯೋಜಕರ ಸಭೆಯನ್ನು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಸೋಮವಾರಪೇಟೆ ವಿಭಾಗದ Deputy Superintendent of Police Gangadhar ರವರು, ಭಾರತ ದೇಶವು ವಿಶ್ವದಲ್ಲಿ ಹೆಚ್ಚು ಹಬ್ಬಗಳನ್ನು ಆಚರಿಸುವ ದೇಶವಾಗಿದೆ. ಗಣಪತಿ ಹಬ್ಬವನ್ನು ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಹಬ್ಬವನ್ನು ಸಂಭ್ರಮದಿಂದ ಶಾಂತಿಯುತವಾಗಿ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಆಚರಿಸಿ ಕಾನೂನಿನ ನೀತಿ ನಿಯಮಗಳನ್ನು ಪಾಲಿಸಿ, ಇಲ್ಲದಿದ್ದರೆ ಕಠಿಣ ಕ್ರಮ ಪೊಲೀಸ್ ಇಲಾಖೆ ಕೈಗೊಳ್ಳುತ್ತದೆ. ಇಲಾಖೆಯಿಂದ ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡುತ್ತೇವೆ. ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆ ವಹಿಸಿ ರಾತ್ರಿ ಆರರಿಂದ ಹತ್ತು ಗಂಟೆಯವರೆಗೆ ಮೆರವಣಿಗೆ ಡಿಜೆಗಳನ್ನು ಮುಗಿಸಬೇಕೆಂದು ತಿಳಿಸಿದರು. ಪರಿಸರಕ್ಕೆ ಹಾನಿಯಾಗದಂತೆ ಗಣಪತಿ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿ ಯಾವುದೇ ವಿಘ್ನಗಳು ಉಂಟಾಗದಂತೆ ಎಚ್ಚರಿಕೆ ವಹಿಸಿ ಎಲ್ಲರೂ ಕಡ್ಡಾಯವಾಗಿ ಅನುಮತಿಯನ್ನು ಪಡೆಯಬೇಕೆಂದರು. ಜೀವವು ಅಮೂಲ್ಯವಾಗಿದ್ದು ಜೀವ ಹಾನಿಯಾಗದಂತೆ ನೋಡಿಕೊಳ್ಳಿ. ಗಣಪತಿ ಹಬ್ಬವನ್ನು ಸಂಭ್ರಮದಿಂದ ಸಂತೋಷವಾಗಿ ಆಚರಣೆ ಮಾಡಿ ಎಂದು ತಿಳಿಸಿದರು. ಸಭೆಯಲ್ಲಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ರಾಜೇಶ್ ಕೋಟ್ಯಾನ್, ಅಪರಾಧ ಉಪನಿರೀಕ್ಷಕ ಸ್ವಾಮಿ ಭಾಗವಹಿಸಿದ್ದರು.
ಮಾಡ್ಬೋದು ಅನ್ನಂಗಿದ್ರೆ ನೇರವಾಗಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹತ್ರ ಅಡ್ವಾನ್ಸ್ ತಿಳಿಸಿ. ನೀವು ಹೇಳಿದ್ದೀರಾ, ನಿಮ್ಮ ಹೆಸರು ಹೇಳಿದಾರೆ ಅಂತ ನಾವನ್ನೆಲ್ಲ ಅವ್ರನ್ನ ಅಬ್ಸರ್ವ್ ಮಾಡ್ತೀವಿ. ಗಣಪತಿನಲ್ಲಿ ನಿನ್ನ ಕೆಲಸ ಏನೇನಿದೆಯಪ್ಪ, ನೀ ಏನೇನು ಪ್ಲಾನ್ ಮಾಡ್ಕೊಂಡಿದ್ದೀ ಹೇಳಂತ. ಪೊಲೀಸ್ ಸ್ಟೇಷನ್ಗೆ ಕರ್ಸಿದ್ದಾರೆ ಅಂತಂದ್ರೆ ನೀವು ಹೇಳಿದ್ದೀರಿ ಅದಕ್ಕೆ ಕರ್ಸಿದ್ದಾರೆ ಅಂತ ಅವ್ರು ಅನ್ಕೊಳ್ಳೋದಿಲ್ಲ. ನಮ್ಮ ಮೇಲೆ ಏನೋ ಡೌಟ್ ಬಂದಿದೆ ಪೊಲೀಸರಿಗೆ, ಯಾಕಂದ್ರೆ ನಿಮ್ಮ ಹೆಸರು ನಾವೇನು ಹೇಳಿರಲ್ಲ ಅವರಿಗೆ. ಡೌಟ್ ಬಂದಿದೆ, ನಮ್ಮನ್ನು ಕರೆದು ವಿಚಾರಿಸ್ತಿದ್ದಾರೆ ಅಂದ್ರೆ ನಾವು ಕಣ್ಣಿಡ್ತೀವಿ ಅವ್ರ ಮೇಲೆ. ಅವ್ರ ಮೂವ್ಮೆಂಟ್ ಇರುತ್ತೆ, ನಾವು ವಾಚ್ ಮಾಡ್ತೀವಿ, ಅದನ್ನೆಲ್ಲ ನಾವು ಮಾಡ್ಕೊಡ್ತೀವಿ, don't worry. ಇಷ್ಟು ಮಾಡಿ ಪ್ರತಿ ಸಲ ಹೇಳಿದ್ದೆ ಈ ಸತಿನೂ ಹೇಳ್ತಾ ಇರ್ತಕ್ಕಂಥದ್ದು. ಒಂದು, ಟೈಮಿಂಗ್ಸ್ ಕಡ್ಡಾಯವಾಗಿ ಫಾಲೋ ಮಾಡಬೇಕು. ಹತ್ತು ಗಂಟೆಯ ಮೇಲೆ ಮೈಕನ್ನು ಹಾಕೋಕ್ಕೆ ಅವಕಾಶ ಇಲ್ಲ, ಕಾನೂನಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಒಂದು, ಡಿ ಜೆನ ನೀವು ಹಾಕೊಳ್ತೀರಿ ಅಂತಂದ್ರೆ ಸೌಂಡನ್ನು ಕಂಪಲ್ಸರಿ ಮೆನ್ಷನ್ ಮಾಡಬೇಕು, ಮೇಂಟೈನ್ ಮಾಡಬೇಕು. ನೀವು ಯದ್ವಾ ತದ್ವಾ ಹೆಂಗೆ ಹೆಂಗೆ ಬೇಕಂಗೆ ಸೌಂಡ್ ಕೊಟ್ಕೊಳ್ತೀವಿ ಅಂತಂದ್ರೆ ಅದಕ್ಕೆ ಅವಕಾಶ ಇಲ್ಲ. ನೀವು ಡಿ ಜೆ ಹಾಕೋದಕ್ಕೆ ನಾವು ಬೇಡ ಅಂತಂತನ್ನಲ್ಲ, ಬಟ್ ಆ ಶಬ್ದ ಏನಿದೆ, ಶಬ್ದ ಮಾಲಿನ್ಯವಾಗದಂಗೆ ಆ ಡೆಸಿಬಲ್ ಏನು ಫಿಕ್ಸ್ ಮಾಡಿದರೆ ಆ ಡೆಸಿಬಲನ್ನು ನೀವು ಮೇಂಟೈನ್ ಮಾಡ್ತೀವಿ ಅನ್ನೋ ಕೆಪಾಸಿಟಿ ಇದ್ರೆ ಮಾಡಬೇಕು. ಆ ಡಿ ಜೆ ಮೇಲೆ ಒಬ್ಬನ ಕೂರಿಸಿರ್ತೀರಿ, ಭಗವಂತ ಹೇಳಿದ್ರು ಅವನು ಯಾರ ಮಾತನ್ನು ಕೇಳೋದಿಲ್ಲ, ಅದೇನು ಮೋಡಿ ಮಾಡಿರ್ತೀರೋ ಗೊತ್ತಿಲ್ಲ. ಅವನು ನೀವು ಯಾರು ಆಯೋಜಕರು ಹೇಳ್ತಿರಲ್ಲ, ಅವ್ನಿಗೇನು ಎಕ್ಸ್ಟ್ರಾ ದುಡ್ಡು ಪೇಮೆಂಟ್ ಮಾಡಿರ್ತೀರಿ ಅನ್ನೋ ಗೊತ್ತಿಲ್ಲ, ಯಾರೋಗಿ ಹೇಳಿದ್ರು ಮಾತು ಕೇಳೋದಿಲ್ಲ ಅವನು. ಬಟ್ ಒಂದು ಗೊತ್ತಿರಲಿ ನಿಮಗೆ, ಸೌಂಡ್ ಯಾವ್ದಾದ್ರು ಕಾರ್ಯಕ್ರಮಗಳನ್ನ ಇಟ್ಕೊಂಡ್ರೆ ಹೆಣ್ಮಕ್ಳಿಗೆ ಮತ್ತೆ ಗಂಡ್ಮಕ್ಳಿಗೆ ಸಪ್ರೇಟ್ ಕ್ಯೂ ಮಾಡಿ, ಮತ್ತೆ ಗೊಂದಲಗಳಾಗ್ದಂಗೆ, ಮತ್ತೆ ಯಾವುದೇ ಫುಡ್ ವಿತರಣೆ ಮಾಡಿದ್ದಾರೆ, ಊಟ ಮತ್ತೆ ಇದನ್ನ ವಿತರಣೆ ಮಾಡೋದಾದ್ರೆ ಕೊಳ್ಳೇಗಾಲದಲ್ಲಿ ಒಂದು ಇನ್ಸಿಡೆಂಟ್ ಆಗಿ ಆಗಿ ಸುಮಾರು ಜನ ಡೆತ್ ಆದ್ರು. ಅದಾದ ನಂತರ ಹೈಕೋರ್ಟ್ ಇದು ಹೈಕೋರ್ಟಿಂದ ಒಂದು ಆದೇಶ ಇದೆ, ಎಲ್ಲಿ ಸಾರ್ವಜನಿಕವಾಗಿ ಉಪಹಾರವನ್ನ ಹಂಚಿಕೆ ಮಾಡ್ತೀರಾ ಅಲ್ಲಿ ಕಡ್ಡಾಯವಾಗಿ ಹೆಲ್ತ್ ಇನ್ಸ್ಪೆಕ್ಟರಿಂದ ಆ ಫುಡ್ಡನ್ನು ಚೆಕ್ ಮಾಡಿಸೇ ಕೊಡಬೇಕು. ನಿಮಗೆ ಗೊತ್ತಿರಲ್ಲ, ನಿಮ್ಗೆ ಅರಿವಿಲ್ದಂಗೆ ಏನೋ ಒಂದು ಹಲ್ಲಿ ಬಿದ್ದಿರುತ್ತೆ ಅಥವಾ ಬೇರೆ ಏನೋ ಒಂದು ಆಗಿರುತ್ತೆ, ನಾಳೆ ಇಡೀ ನಿಮ್ಮ ಸಂಘಟನೆಗೆ ಅಥವಾ ನಿಮ್ಮ ಏನು ಆಯೋಜನೆ ಮಾಡಿರ್ತೀರೋ ಅಷ್ಟು ಜನದ ಮೇಲೆ ಎಫೆಕ್ಟ್ ಆಗುತ್ತೆ ಅದು. ಇಂಥ ಒಂದಷ್ಟು ಇದಾವೆ ಹಿನ್ನೆಲೆಗಳಿದೆ, ಅದನ್ನ ಯಾಕೆ ಎಲ್ಲ ತಪ್ಪುಗಳು ನಮ್ಮ ಕೈಯಿಂದಲೇ ಆಗ್ಬೇಕು ಅಂತ ಇಲ್ಲಲ್ಲ, ಬೇರೆ ಬೇರೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ ಅದನ್ನ ನೋಡಿ ನಾವು ಸ್ವಲ್ಪ ಪಾಠ ಕಲ್ತ್ಕೋಬೇಕು. ಎಲ್ಲ ತಪ್ಪುಗಳು ನಮ್ಮ ಕಡೆ, ನಮ್ಮಲ್ಲೇ ಒಬ್ಬ ಸತ್ತಾಗ್ಲೇ ನಾವು ಇದು ಮಾಡ್ತೀವಿ ಅಂದ್ರೆ ಹೇಗೆ? ಆ ತಪ್ಪುಗಳಾದಾಗ ಏನು ಕಾದೆ ಕಾನೂನುಗಳನ್ನ ಆದೇಶಗಳನ್ನ ಮಾಡಿದರೆ ಅಂಥವನ್ನ ವೆರಿಫೈ ಮಾಡಿ ಅಂಥವು ನಮ್ಮಲ್ಲಿ ಆಗಬಾರ್ದು. ನೂರಕ್ಕೆ ನೂರು ಭಾಗ ಕಾನೂನು ಪಾಲನೆ ಮಾಡಲಿಕ್ಕೆ ನಿಮ್ಮ ಕೈಲೂ ಆಗಲ್ಲ, ನಂಗೆ ಗೊತ್ತಿದೆ ಅದು. ಅಟ್ಲೀಸ್ಟ್ ಮಾಡಿ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿನಲ್ಲಿ ಬಾಲಗಂಗಾಧರ ತಿಲಕ್ ಅವರು ಸ್ವಾತಂತ್ರ್ಯ ಹೋರಾಟಕ್ಕೆ ಸಲುವಾಗಿ ಜನರನ್ನ ಒಗ್ಗೂಡಿಸುವ ಉದ್ದೇಶದಿಂದ ಈ ಗಣಪತಿ ಹಬ್ಬನೇ ಜಾರಿಗೆ ತರ್ತಾರೆ. ಎಲ್ಲಾ ಜಾತಿ ಎಲ್ಲಾ ಧರ್ಮದವರು ಒಟ್ಟಿಗೆ ಸೇರಿಸಿ ಒಂದ್ ಕಡೆ ಸೇರಿಸಿ ರಾಷ್ಟ್ರದ ಭಕ್ತಿ, ರಾಷ್ಟ್ರದ ಬಗ್ಗೆ ಯಾರಿಗೆ ಅಭಿಮಾನ ಇರುತ್ತೆ ಅಂತವರೆಲ್ಲ ಒಂದ್ ಕಡೆ ಸೇರ್ಕೊಂಡು ಈ ಗಣೇಶನ ಒಂದ್ ಕಡೆ ಸೇರಿಸಿ ಅಲ್ಲಿ ಭಜನೆ ಮಾಡ್ತಕ್ಕಂಥದ್ದು, ಹಾಡುಗಳನ್ನ ಹಾಡ್ಕ ಹಾಡ್ತಕ್ಕಂಥದ್ದು, ಗಣಪತಿ ಪೂಜೆ ಒಂದಷ್ಟು ದಿನ, ಎಂಟು ದಿನ ಹತ್ತು ದಿನ ಈ ರೀತಿ ಇಟ್ಕೊಂಡು ಸಂಘಟನೆ ಮಾಡುವ ಉದ್ದೇಶದಿಂದ ಜಾರಿಗೆ ಬಂದಿದ್ದಂಥದ್ದು ಇವಾಗ ಯಾವ್ಯಾವುದೋ ಲೆವೆಲ್ಗೆ ಹೋಗ್ಬಿಟ್ಟಿದೆ ಅದು ಅದ್ದೂರಿಯಾಗಿ. ಒಂದೇ ಗಣಪತಿ ಹಿಂದೆ ಮೂ ಪೂಜಾರೊಬ್ರು ಬಿಟ್ರೆ, ಗಣಪತಿ ಅವರಿಬ್ಬರು ಬಿಟ್ರೆ ಇನ್ ಮುಂದೆ ಯಾರು ಇರಲ್ಲ. ಗಣಪತಿ ಮುಂದ್ಗಡೆ ಎಲ್ಲ ಡಿ ಜೆ ಮುಂದಿರ್ತಾರೆ ಕಂಪ್ಲೀಟು. ಗಣಪತಿ ಅವ್ರ ಪೂಜಾರ ಒಬ್ಬರೇ ಕಾಪಾಡಬೇಕು. ಅದು ಡಿಸ್ಟೆನ್ಸ್ ಬಹಳ ಇರುತ್ತೆ. ಯಾಕೆಂದ್ರೆ ಅಲ್ಲಿ ಹಣ್ಣು ಕಾಯಿ ಎಲ್ಲ ಮಾಡಿ ಮಹಿಳೆಯರು ಹೆಂಗಸರೆಲ್ಲ ಅದಕ್ಕೆ ಹಣ್ಣು ಕಾಯಿ ಎಲ್ಲ ಮಾಡಿ ಮಾಡಿ ಕಳಿಸ್ತಾ ಇರ್ತಾರೆ. ಈ ನಿಮ್ಮ ಡಿ ಜೆಗೂ ಆ ಗಣಪತಿಗೂ ಹೆಚ್ಚು ಕಮ್ಮಿ ಒಂದು ನೂರು ಮೀಟರ್ ದೂರ ಇರುತ್ತೆ. ಈ ಡಿ ಜೆಗೂ ಗಣಪತಿಗೂ ಸಂಬಂಧನೇ ಇಲ್ಲ. ಡಿ ಜೆಗೆ ಕುಣಿಯಕ್ ಬಂದವರು.